ನಮಸ್ತೆ ಎಲ್ಲರಿಗೂ, Healing Cosmics Ray YouTube ಚಾನಲ್ಗೆ ಸ್ವಾಗತ. ನನ್ನ ಹೆಸರು doctor Varunika G N, Ayurvedic doctor, Reiki master, Vedic numerology consultant, crystal healer, numero vastu consultant, colour therapist ಮತ್ತು tarot ಕಾರ್ಡ್ ರೀಡರ್.
ನಮಸ್ತೆ ನಮಸ್ತೆ, welcome. ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಮುಂದಿನ ಮೂರು ತಿಂಗಳಲ್ಲಿ ಏನೆಲ್ಲ ಬದಲಾವಣೆಗಳಿದ್ದಾವೆ, ಏನೆಲ್ಲ ಚೇಂಜಸ್ ಇದೆ ಅಂತ ಅನ್ನೋದು ಈ ಒಂದು ವಿಡಿಯೋ ಆಗಿರುತ್ತೆ. ಒಂದು ವಿಶೇಷ ಸೂಚನೆ, ಅಕ್ಟೋಬರ್ ಇಪ್ಪತ್ತ್ಮೂರು ರಾತ್ರಿ ಎಂಟು ಗಂಟೆಗೆ ಹಂಸಯಾನ ಸೆವೆನ್ ಡೇಸ್ ಚಾಲೆಂಜ್ ಅಂತ ಹೇಳ್ಬಿಟ್ಟು ಆ ಒಂದು ಚಾಲೆಂಜ್ ಅನ್ನ ನೀವು ತಗೊಂಡು ಅಂಡ್ ನಿಮ್ಮ ಒಂದು ಲೈಫನ್ನ ನೀವು ಚೇಂಜ್ ಮಾಡ್ಕೋಬಹುದು. ಅಂಡ್ ಅದು ಫ್ರೀ ಆಗಿರುತ್ತೆ. ಸೆವೆನ್ ಡೇಸು ಏಟ್ ಓ ಕ್ಲಾಕಿಗೆ ಸ್ಟಾರ್ಟ್ ಆಗುತ್ತೆ. ಯಾವ ರೀತಿ ಜಾಯಿನ್ ಆಗೋದು ಅಂತ ಅಂದ್ರೆ, ಕೆಳಗೆ ಕೊಟ್ಟಿರುವ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ವಾಟ್ಸಪ್ ನಂಬರ್ ಇದೆ, ಆ ಕಮ್ಯುನಿಟಿಗೆ ಜಾಯಿನ್ ಆಗಿ. ನಾನು ಟ್ವೆಂಟಿ ಥರ್ಡ್ ಏಟ್ ಓ ಕ್ಲಾಕಿಗೆ ನಾನು ಒಂದು ಝೂಮ್ ಲಿಂಕ್ ಅನ್ನ ಕಳಿಸ್ತೀನಿ. ಆ ಝೂಮ್ ಲಿಂಕ್ ಇಂದ ನೀವು ಕ್ಲಾಸ್ನ ಜಾಯಿನ್ ಆಗ್ಬೋದು. ಓಕೆ, ಈ ಕ್ಲಾಸ್ ಬಗ್ಗೆ ಇನ್ನೂ ಡೀಟೇಲ್ಸ್ ಬೇಕು ಅಂತಂದ್ರೆ ಮುಂದಿನ ವಿಡಿಯೋಗಳಲ್ಲಿ ನೀವು ನೋಡ್ಬೋದು. Okay, thank you, thank you so much. Health, okay, ಕರ್ಕಾಟಕ ರಾಶಿ ಹೆಲ್ತ್ ಅಂತ ಹೇಳಿ ಬಂದಿದೆ. First messages health. Health ಅಲ್ಲಿ ಕರ್ಕಾಟಕ ರಾಶಿಯಲ್ಲಿ ಏನಾದ್ರೂ ಇಂಪ್ರೂವ್ಮೆಂಟ್ಸ್ ಆಗಬೇಕು, ನನ್ನ ಹೆಲ್ತ್ ಸಡನ್ ಆಗಿ ಆ, ಈ ವರ್ಷದಲ್ಲಿ ಹಿಂಗಿತ್ತು ಅಥವಾ ಲಾಸ್ಟ್ ಮಂತ್ ಇಂದ ನಾನು ಈ ತರ ಸಫರ್ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ ಖಂಡಿತವಾಗ್ಲೂ ಹೆಲ್ತ್ ಅಲ್ಲಿ ರಿಸಾಲ್ವ್ ಆಗುವಂಥದ್ದು, ಅಂದ್ರೆ ಆರೋಗ್ಯ ಚೇತರಿಕೆ ಆಗುವಂಥದ್ದು ಕಾಣಿಸುತ್ತೆ ಮುಂದಿನ ಒಂದು ಮೂರು ತಿಂಗಳಲ್ಲಿ. ಓಕೆ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸೊ that ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳು ನಿಮ್ಮ ಒಂದು ಹೋಮ್ ಪೇಜ್ ಅಲ್ಲಿ ಬರ್ತಾ ಹೋಗುತ್ತೆ. ಆ್ಯಂಡ್ ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ರ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you, thank you so much. Open minded ಆಗಿ ನೋಡಿ, ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಕರ್ಕಾಟಕ ರಾಶಿ, ಕರ್ಕಾಟಕ ರಾಶಿ, thank you, thank you, thank you great spirit. ಸ್ವಾದ್ಯ, okay okay, thank you. ಕರ್ಕಾಟಕ ರಾಶಿಯವ್ರಿಗೆ ಇಲ್ಲಿ ಡೀಪರ್ ಆಗಿ ಮೆಸೇಜಸ್ ಏನು ಅಂತ ಅಂದ್ರೆ, ಕೆಲವೊಂದ್ಸರಿ ನೀವು ಈ ಜ್ಯೋತಿಷ್ಯ ಆಗಿರ್ಬೋದು, ಈ ನ್ಯೂಮರಾಲಜಿ ಆಗಿರ್ಬೋದು, ಈ tarot ರೀಡಿಂಗ್ಸ್ ಆಗಿರ್ಬೋದು, ಕೆಲವೊಂದ್ಸರಿ ತುಂಬಾನೇ ನಂಬ್ತೀರಾ ಅಂಡ್ ಕೆಲವೊಂದ್ಸರಿ ಆ ನಂಬಿಕೆನೆ ಕಳ್ಕೊಂತೀರಾ. ಆ ಥರದ್ದು ಏನಾದ್ರೂ ಅನ್ಸ್ತಾ ಇದೆ, ಹೌದು ನನಗೂ ಹಂಗ ಆಗುತ್ತೆ ಅಂದ್ರೆ ಜಸ್ಟ್ ಕಮೆಂಟ್ ಮಾಡಿ. Okay, thank you, S ಅಂತ ಕಮೆಂಟ್ ಮಾಡಿ. ಓಕೆ, ಆ ರೀತಿ ಆಗುವಂಥದ್ದು ಚಾನ್ಸಸ್ ನಿಮ್ಮಲ್ಲಿ ಜಾಸ್ತಿ ಇದೆ because of ಮೂ ಮೂಡ್ ಫ್ಲಕ್ಚುಯೇಷನ್ಸ್ ಅಂತ ಹೇಳ್ತೀವಿ. ಮಾನಸಿಕವಾಗಿ ಒಂದು ನಿರ್ಧಾರವನ್ನ ತಗೊಳಕ್ಕೆ ಆಗಲ್ಲ ಕರ್ಕಾಟಕ ರಾಶಿ. ಓಕೆ, Thank you, thank you so much. The end of fate of cycle approaches, full moon in Capricorn. Okay, ಇಲ್ಲಿ ಯಾವುದೋ ಬುಕ್ಕನ್ನ ಯಾರೋ ಒಬ್ರು ಸಜೆಸ್ಟ್ ಮಾಡ್ತಿದ್ದಾರೆ ನಿಮ್ಗೆ ಓದಿ ಅಂತ ಹೇಳ್ಬಿಟ್ಟು, ಬಟ್ ಅದನ್ನ ನೀವು ಓಪನ್ ಅಪ್ ಆಗಿ ಓದ್ತಾ ಇಲ್ಲ, ಅದು ಕೂಡ ಆಗ್ಬರುತ್ತೆ. ಆ ಒಂದು ಮೆಸೇಜಸ್ ಕೂಡ ಇದೆ ನಿಮ್ಗೆ. ಅಂಡ್ ಇಲ್ಲಿ ಬುಕ್ ರಿಲೇಟೆಡ್ ಆಗಿ ಬಂದಿರೋದ್ರಿಂದ ನಿಮ್ಗೆ ನಿಮ್ಮ ಒಂದು ಜ್ಞಾನವನ್ನ ಹೆಚ್ಚಿಸಿಕೊಳ್ಳುವಂತಹ ಒಂದು ಟೈಮ್ ಈ ಒಂದು ಮೂರ್ ತಿಂಗಳಲ್ಲಿ ಬರಬಹುದು. ಹೊಸ ಹೊಸ ಬುಕ್ಗಳನ್ನ ಖರೀದಿ ಮಾಡಿ ಓದುವಂತಹ ಒಂದು ಅವಕಾಶಗಳು ನಿಮ್ಗೆ ಸಿಗ್ತಾ ಹೋಗುತ್ತೆ. ಅಂಡ್ ಎಲ್ಲೋ ಒಂದ್ ಕಡೆ ಫ್ರೀಡಮ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ. ಓಕೆ, ನಾನು ಬಟರ್ಫ್ಲೈ ತರ ಫ್ರೀಡಮ್ ಆಗಿರ್ಬೇಕು ಅಂತ ಅನ್ನೋದು ನಿಮ್ಮ ಒಂದು ಯೋಚನೆ ಅಲ್ಲಿ ಇದ್ದೀರಾ ಅಂತ ಅನ್ಸುತ್ತೆ. ಓಕೆ, ಮುಂದಿನ ದಿನಗಳಲ್ಲಿ ಅಪ್ ಅಂಡ್ ಡೌನ್ಸ್ ಸ್ವಲ್ಪ ಈ ಮೂರು ತಿಂಗಳಲ್ಲಿ ಅಪ್ ಅಂಡ್ ಡೌನ್ಸ್ ಬರುವಂತದ್ದು ಚಾನ್ಸಸ್ ಜಾಸ್ತಿ ಇದೆ. ಓಕೆ, ಹೆಲ್ತ್ ರಿಲೇಟೆಡ್ ಆಗಿ ಆಲ್ಮೋಸ್ಟ್ ಎಲ್ಲದೂ ಕೂಡ ಕ್ಯೂರ್ ಆಗುತ್ತೆ ಇನ್ನು next coming three days three months ಅಲ್ಲಿ. ಓಕೆ, ಅಂಡ್ ಫ್ರೀಡಮ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ. ನೋಡೋಣ ಏನ್ ಮೆಸೇಜಸ್ ಇದೆ ಮತ್ತೆ ಆ, ಕರ್ಕಾಟಕ ರಾಶಿಯವ್ರಿಗೆ. Thank you, thank you so much, thank you, thank you. The Devil card. Okay, Seven of Swords and the King of Swords. Swords ಇಲ್ಲಿ ಏನ್ ಹೇಳುತ್ತೆ? ಆಕ್ಷನ್ ನ ತಗೊಳ್ಳಿ ಅಂತ ಅನ್ನತ್ತೆ. ಫ್ರೀಡಮ್ ಬೇಕು ಅಂತ ಅಂತಿದ್ದೀರಾ, ಬಟ್ ಆದ್ರೆ ಅದಕ್ಕೆ ತಕ್ಕ ಹಾಗೆ ಕೆಲ್ಸಗಳನ್ನ ಮಾಡ್ತಾ ಇಲ್ಲ ಅಂತಾನು ತೋರ್ಸುತ್ತೆ. ಓಕೆ, ಅಂಡ್ ನೆಗೆಟಿವಿಟಿಯಿಂದ ಸರೌಂಡಿಂಗ್ಸ್ ತುಂಬಾ ನೆಗೆಟಿವಿಟಿಯಿಂದ ಕೂಡಿರೋದ್ರಿಂದ ನಿಮ್ಮ ಮನಸ್ಸಿಗೆ ಪದೇ ಪದೇ ಅದೇ ತರದ ಜನ ಅಟ್ರಾಕ್ಷನ್ ಆಗ್ತಾ ಇದ್ದಾರೆ. ಓಕೆ, ಅಂಡ್ ಆ ಒಂದು ಬ್ರೇಕೇಜ್ನ ನಿಮಗೆ ಮಾಡ್ಲಿಕ್ಕೆ ಗೊತ್ತಾಗ್ತಾ ಇಲ್ಲ. And you feel very sad. End of the day ಅಲ್ಲಿ ಅಲೋನ್ ಅನ್ಸುತ್ತೆ. ಎಲ್ಲರೂ ಗ್ರೂಪ್ ಅಲ್ಲಿ ಅಂದ್ರೆ ಮೀನ್ಸ್ ಎಲ್ಲರೂ ಫ್ಯಾಮಿಲಿಯಲ್ಲಿ ಎಲ್ಲರೂ ಇದ್ದಾರೆ, ಬಟ್ ಆದ್ರೆ ಎಂಡ್ ಆಫ್ the day ಅಲ್ಲಿ ನಿಮಗೆ ಮಲಗಬೇಕಾದ್ರೆ ಅಥವಾ ನನ್ ದಿನ ಮುಗೀತು ಅಂತಂದ್ರೆ ಎಲ್ಲೋ ಒಂದ್ ಕಡೆ ಎಂಟಿನೆಸ್ ಅಂತ ಅನ್ಸುತ್ತೆ. ಇನ್ನೂ ಫೀಲ್ ಮಾಡುವಂಥದ್ದು, ಆ ಯಾರಿಂದನೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂತಾನೂ ಕೂಡ ಆ ಕಾಣಿಸುತ್ತೆ. ಓಕೆ, ಅಂಡ್ ಇಲ್ಲಿ ಈ ಎಲ್ಲ ಯಾವುದೋ ಒಂದು ಪ್ರಾಬ್ಲಮ್ಗೆ ಸಿಕ್ಕಾಕೊಂಡಿದ್ದೀರಾ ಅಂತಾನೂ ಕಾಣಿಸ್ತಾ ಇದೆ. ಆ ಪ್ರಾಬ್ಲಮ್ ಇಂದ ಯೂಶುವಲ್ ಆಗಿ ಫ್ರೀಡಮ್ ಬೇಕು, ಫ್ರೀಡಮ್ ಕಾರ್ಡ್ ಬಂದಿದೆ. ಅಂಡ್ ಅದರಿಂದ ಹೊರಗಡೆ ಹೋಗ್ಬೇಕು ಅಂತ ಅನ್ನೋದು ಕೂಡ ನಿಮ್ಮ ಒಂದು ಆ ಇದೆ. ಬಟ್ ಆದ್ರೆ ಹೊರಗಡೆ ಹೋಗ್ಬೇಕು ಅಂತ ಅಂದ್ರೆ ನೀವು ನೆಗೆಟಿವಿಟಿಯನ್ನ ದೂರ ಮಾಡಿ ಹೋಗ್ಬೇಕು ಅಂಡ್ ಅದನ್ನ ಕ್ಯಾರಿ ಓವರ್ ಮಾಡಿ ಹೋಗ್ಬೇಡಿ. ಅಂಡ್ ಪ್ಯಾಟರ್ನ್ಸ್ ಅನ್ನ ಬ್ರೇಕ್ ಮಾಡಿ. ಓಕೆ, ಈ ಪ್ಯಾಟರ್ನ್ಸ್ ಗಳನ್ನ ಹೇಗೆ ಬ್ರೇಕ್ ಮಾಡೋದು, ನಿಮ್ಮ ಒಂದು ಲೈಫ್ ಸ್ಟೈಲನ್ನು ಹೇಗೆ ಬ್ರೇಕ್ ಮಾಡೋದು ಅಂತಂದ್ರೆ ಖಂಡಿತವಾಗ್ಲೂ ನೀವು ಸೆವೆನ್ ಡೇಸ್ ಚಾಲೆಂಜ್ ಹಂಸಯಾನ ಒಂದು ಸೆವೆನ್ ಡೇಸ್ ಚಾಲೆಂಜ್ಗೆ ಖಂಡಿತವಾಗ್ಲೂ ಬನ್ನಿ, ಅಲ್ಲಿ ನಿಮ್ಗೆ ಡೀಟೇಲ್ ಆಗಿ ಸಿಗ್ತಾ ಹೋಗುತ್ತೆ. ಓಕೆ, ನಾನು ಮೊದಲಿಗೆ ಹೇಳ್ದೆ ನಿಮ್ಗೆ ಹಂಸಯಾನ ಸೆವೆನ್ ಡೇಸ್ ಚಾಲೆಂಜ್ ಅಂತ, ಆ ಚಾಲೆಂಜ್ಗೆ ಬಂದು ನೀವು ಜಾಯಿನ್ ಆಗ್ಬೋದು ಒಂದು. ಆ್ಯಂಡ್ ಎಲ್ಲರೂ ನಿಮ್ ಮಾತು ಕೇಳಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದ ಮಾಡ್ತಿದಿ ಮಾಡ್ ಅಂದ್ರೆ ನೀವು ಅನ್ಕೊಂತ ಇದ್ದೀರಿ ನಾನೆಲ್ಲ ನಾನೆಲ್ಲ ಸರಿ ಇದ್ದೀನಿ, ನನ್ನ ಮಾತು ಎಲ್ಲರೂ ಕೇಳಬೇಕು ಅಂತ. ಬಟ್ ಹಿಂದ್ಗಡೆ ಯೋಚನೆ ಹೊರಗಡೆ ಹಂಗೆ ಹೇಳ್ತಿದ್ದೀರಾ, ಹಿಂದ್ಗಡೆ ನೀವು ಅಗೇನ್ ನಿಮ್ಮ ಒಂದು ಮನ್ಸಿನಲ್ಲಿ ನೀವು ಡೌನ್ ಫಾಲ್ ಆಗಿದ್ದೀರಾ. ಹೇಳೋದು ಹೇಳ್ಬಿಟ್ಟೆ, ಬಟ್ ಆದ್ರೆ ನನ್ಗೆ ಕಂಫರ್ಟಬಲ್ ಅನ್ಸ್ತಿಲ್ಲ, ಅಯ್ಯೋ ಯಾಕಾದ್ರೂ ಹೇಳಿದ್ನೋ ಏನೋ, ಯಾಕಾದ್ರೂ ಹೇಳಿದ್ನೋ ಏನೋ, ಈ ತರದ್ದು ನೆಗೆಟಿವಿಟಿಯಿಂದ ತುಂಬಾ ಜಾಸ್ತಿ ಇಲ್ಲಿ ಮಾನಸಿಕವಾಗಿ ನೆಗೆಟಿವಿಟಿಯಿಂದ ಅಂತ ಹೇಳ್ಬಿಟ್ಟು ಅನ್ಸ್ತಾ ಇದೆ. ನೋಡೋಣ ಏನ್ ಮೆಸೇಜಸ್ ಇದೆ, ಯಾಕೆ ಈ ತರ ಬರ್ತಾ ಇದೆ ಅಂತ ಅನ್ನೋದು. Okay, thank you, thank you so much ಕರ್ಕಾಟಕ ರಾಶಿ, thank you. Okay, Empress card, Five of Cups, okay, T two of two of Swords. Okay, ಇಲ್ಲಿ ಕಷ್ಟಗಳು ಬಂದಿದೆ ಯಾವುದು ಅಂತ ಅಂದ್ರೆ ರಿಲೇಶನ್ಶಿಪ್ ಅಲ್ಲಾದ್ರೂ ಆಗಿರ್ಬೋದು, ನಿಮ್ಮ ಒಂದು ಕೆರಿಯರ್ ವೈಸ್ ಅಲ್ಲಿ, ಇಲ್ಲ ಅಂದ್ರೆ ನೆಗೆಟಿವಿಟಿಯಿಂದ ಯಾರೋ ಬಂದು ಹೇಳೋಗಿರೋದು, ಏನೋ something happen to in your life ಅಂತ ಅನ್ಸುತ್ತೆ. ಓಕೆ, ಇಲ್ಲಿ ಒಂದು ಪಾಸಿಟಿವ್ನೆಸ್ ಅಂತ ಅಂದ್ರೆ ಮೇಜರ್ ಆರ್ಕನದಿಂದ ಬಂದಿರೋದ್ರಿಂದ ಮುಂದಿನ ಲೈಫಲ್ಲಿ ಅಂದ್ರೆ ಮೂರ್ ತಿಂಗಳಲ್ಲಿ ಬೆಳವಣಿಗೆ ಆಗುವಂತದ್ದಂತೂ ಕಾಣಿಸ್ತಾ ಇದೆ. ಎಸ್ಪೆಷಲಿ ರಿಲೇಶನ್ಶಿಪ್ ಅಲ್ಲಿ ಪ್ರೆಗ್ನೆನ್ಸಿ ಏನಾದ್ರೂ ಆ, ಆಗಿಲ್ಲ ಅಂತಂದ್ರೆ ಪ್ರೆಗ್ನೆನ್ಸಿ ರಿಲೇಟೆಡ್ ಆಗಿ ಆ, ನೀವು ಚೆನ್ನಾಗಾಗುತ್ತೆ ಅದು. ಓಕೆ, ಅಂಡ್ ಮಕ್ಳು ಆಗದೆ ಇರೋದು ಇದೆಲ್ಲ ಪ್ರೆಗ್ನೆನ್ಸಿ ರಿಲೇಟೆಡ್ ಆಗಿ ಬರುತ್ತೆ. ಮಕ್ಳು ಆಗುವಂಥದ್ದು ಕೂಡ ಚಾನ್ಸಸ್ ಜಾಸ್ತಿ ಇದೆ ಯಾರೆಲ್ಲ ಟ್ರೈ ಮಾಡ್ತಾ ಇದ್ದೀರೋ ಅವರೆಲ್ಲ. ಅಂಡ್ ಎಲ್ಲೋ ಒಂದ್ ಕಡೆ ಸೆಲ್ಫ್ ಲವ್ ಅಂತ ಅನ್ನೋದು ಇಲ್ಲ. ಓಕೆ, ಸೆಲ್ಫ್ ಕೇರ್ ಅನ್ನೋದು, ಸೆಲ್ಫ್ ಲವ್ ಅಂತ ಅನ್ನೋದು ಹೌದು, ನಿಮ್ಮನ್ನ ನೀವೇ ಅಕ್ಸೆಪ್ಟ್ ಮಾಡಿಲ್ಲ ಅಂತ ಅಂದ್ರೆ, ನಿಮ್ಮ ಒಂದು ಕ್ಯಾರೆಕ್ಟರ್ನ ನೀವೇ ಅಕ್ಸೆಪ್ಟ್ ಮಾಡಿಲ್ಲ ಅಂತ ಅಂದ್ರೆ ಬೇರೆಯವ್ರು ಹೇಗೆ ಅಕ್ಸೆಪ್ಟ್ ಮಾಡ್ತಾರೆ? ನಿಮ್ಮನ್ನ ನೀವು ಪ್ರೀತಿ ಮಾಡಿಲ್ಲ ಅಂತ ಅಂದ್ರೆ ಬೇರೆಯವರು ಹೇಗೆ ನಿಮ್ಮನ್ನ ಪ್ರೀತಿ ಮಾಡ್ತಾರೆ? ಓಕೆ, ಸೊ ಅದ್ರ ಕಡೆ ಗಮನ ಕೊಡಿ. ಅಂಡ್ ಆ ಇಲ್ಲಿ ಸ್ವಲ್ಪ ಮಿಕ್ಸ್ಡ್ ಎಮೋಷನ್ಸ್ ಇಂದ ಬಂದಿರುವಂತದ್ದು. ಓಕೆ, ಆ ಎಲ್ಲ ವಿಚಾರಗಳ ಎಲ್ಲ ವಿಚಾರಗಳು ನಿಮ್ಗೆ ಗೊತ್ತಿದೆ, ಯಾವ್ದು ಸರಿ ಯಾವ್ದು ತಪ್ಪು ಅಂತ ಗೊತ್ತಿದೆ. ಬಟ್ ಆದ್ರೆ ನೀವು ಯಾವ್ದನ್ನು ಸರಿಯಾಗಿ ಒಂದು ಕಮ್ಯುನಿಕೇಟ್ ಮಾಡ್ದೇನೆ ಕಣ್ ಮುಚ್ಕೊಂಡ್ ಕುತ್ಕೊಂತಾರಲ್ಲ, ಆ ತರ ಕುತ್ಕೊಂಡಿದ್ದೀರಾ. ಸೊ ಆ ಒಂದು ಕುತ್ಕೊಂಡಿರೋ ಕಾರಣದಿಂದನೇ ಮೇ ಬಿ ಎಲ್ಲದು ಕೂಡ ಆ ಇಲ್ಲಿ ನೆಗೆಟಿವಿಟಿಗೆ ಹೋಗ್ ಹೋಗಿರೋದು ಅಂತಾನೂ ಕೂಡ ಕಾಣಿಸ್ತಾ ಇದೆ. ಅಂಡ್ ಆಬ್ವಿಯಸ್ಲಿ ಇರ್ಬೋದು, ಬೇರೆಯವ್ರು ನಿಮ್ಮ ಮಾತು ಕೇಳಲ್ಲ ಅಂತಾನೂ ಕೂಡ ನಿಮ್ ವಾದ ಇರ್ಬೋದು. Okay, thank you, thank you so much. ಕರ್ಕಾಟಕ ರಾಶಿಯವರಿಗೆ ಮತ್ತೇನ್ ಮೆಸೇಜಸ್ ಇದೆ? Okay, solitude, Trust, believe in your your way. Okay, ನಿಮ್ ತನವನ್ನ ನಿಮ್ಗೆ ಆ, ಒಂದು ಅದ್ರ ಮೇಲೆ ನಂಬಿಕೆ ಇರ್ಲಿ. ಯಾಕಂದ್ರೆ ಇಲ್ಲಿ ಸೆಲ್ಫ್ ಕೇರ್ ಅಂತ ಅನ್ನೋದು, ಸೆಲ್ಫ್ ಲವ್ ಅನ್ನೋದು ಎಲ್ಲೋ ತುಂಬಾನೇ ವೀಕ್ ಅಂತ ಅನ್ಸುತ್ತೆ. ಔಟ್ ಆಫ್ ಟೆನ್ಗೆ ಒನ್ ಟೂ ಅಷ್ಟೇನೆ ನಿಮ್ಗೆ ಕೊಡಕ್ಕಾಗೋದು. ಓಕೆ, ಆ ಫ್ರೀಡಮ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂಡ್ ಅದರಿಂದ ಹೊರಗಡೆ ಬರ್ಬೇಕು ಅಂತ ಹೇಳ್ಬಿಟ್ಟು ಎಕ್ಸ್ಪೆಕ್ಟ್ ಅಂದ್ರೆ ಇಷ್ಟ ಇದೆ, ಬಟ್ ಅದು ನಿಮ್ ಕೈಯಲ್ಲಿ ಆಗ್ತಾ ಇಲ್ಲ. ಅಂಡ್ ಅಲೋನ್ ಆಗಿ ಇರ್ಲಿಕ್ಕೂ ಕೂಡ ನಿಮ್ಗೆ ಕೆಲವೊಂದ್ಸರಿ ಇಷ್ಟ ಆಗುತ್ತೆ, ಬಟ್ ಆದ್ರೆ ಅದು ಕೂಡ ಆಗ್ತಾ ಇಲ್ಲ ಕೆಲವೊಂದ್ಸರಿ. ಓಕೆ, ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ ಈ ತರ ಏನಾದ್ರು ಮಿಕ್ಸ್ಡ್ ಎಮೋಷನ್ಸ್, ಹೌದು ನನ್ಗೆ ಈ ರೀತಿ ಆಗ್ತಾ ಇದೆ ಅಂತ ಅಂದ್ರೆ. ಓಕೆ, ಅಂಡ್ ಟ್ರಸ್ಟ್ ಅನ್ನ ಬಿಲ್ಡ್ ಮಾಡಿ. ಅಂಡ್ ಕೆಲವೊಂದು ವ್ಯಕ್ತಿಯನ್ನ ನೀವು ನಂಬದೆ ಹೋಗಿದ್ದೀರಾ ಅಂಡ್ ಅದಕ್ಕಿಂತ ಅದರಿಂದನೂ ಕೂಡ ಜಗಳಗಳು ಆಗಿರ್ಬೋದು, ನಂಬಿಕೆ ಇಲ್ದೇನು ಹೋಗಿರ್ಬೋದು, ನಿಮ್ಮನ್ನ ನೀವು ನಂಬದೇನೆ ಹೋಗಿರ್ಬೋದು. ಇದೆಲ್ಲದೂ ಕೂಡ ನಿಮ್ ಲೈಫಲ್ಲಿ ಆಲ್ರೆಡಿ ಆಗಿದೆ. ಮುಂದಿನ ದಿನಗಳಲ್ಲಿ ಅದನ್ನ ಬ್ರೇಕ್ ಮಾಡ್ಬೇಕು ಅಂತ ಅಂದ್ರೆ I believe my self ಅಂತ ಅನ್ನೋದು ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ. ಸೊ ನೀವು ಕಮೆಂಟ್ ಮಾಡ್ದಂಗೂ ಆಗುತ್ತೆ ಅಂಡ್ ಅದನ್ನ ನೀವು ಅಕ್ಸೆಪ್ಟ್ ಮಾಡ್ಕೊಂಡಂಗೂ ಆಗುತ್ತೆ. Okay, thank you, thank you so much. I believe myself, ನಾನು ನಂಬುತ್ತೇನೆ, ನಾನು ನನ್ನನ್ನು ನಂಬುತ್ತೇನೆ, ಮೊದಲು ನಾನು ನನ್ನನ್ನು ನಂಬುತ್ತೇನೆ ಅಂತ ಅನ್ನೋದು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಅಂಡ್ ಅದು ಇನ್ನು ಮೂರು ತಿಂಗಳಲ್ಲಿ ನಿಮ್ಗೆ ಅದು ಟ್ರಸ್ಟ್ ಬೆಳೀತಾ ಹೋಗುತ್ತೆ ಅಂಡ್ ನೀವು ನೆಗೆಟಿವ್ ಇಂದ ಪಾಸಿಟಿವ್ ಕಡೆಗೆ ಹೋಗ್ತಾ ಹೋಗ್ತೀರಾ. Okay, thank you, thank you so much, thank you. Wait ಅಂತ ಬರ್ತಿದೆ. Okay, communicate clearly, helpful people. Okay, trust, again trust. Okay, ಎಲ್ಲೋ ಒಂದ್ ಕಡೆ ನಂಬಿಕೆಯನ್ನ ಕಳ್ಕೊಂಡಿದ್ದೀರಾ ಆ ಒಂದು ವಿಚಾರದಲ್ಲಿ. ಇಲ್ಲ, ನನಗೆ ನಂಬಿಕೆನೇ ಇಲ್ಲ, ಇದೇ ನಿಮ್ ವಾದ, ನನಗೆ ನಂಬಿಕೆ ಹೋಗ್ಬಿಟ್ಟಿದೆ. This is a perfect timing. Okay, ಆ ನಂಬಿಕೆಯನ್ನ ನೀವು ಮತ್ತೆ ಗಳಿಸ್ಕೋಬಹುದು, ನಂಬಬಹುದು. Okay, don't worry. And ಕಮ್ಯುನಿಕೇಟ್ನ ಚೆನ್ನಾಗಿ ಮಾಡಿ, ಒಂದು ಚೆನ್ನಾಗಿ ಅರ್ಥ ಮಾಡಿಸೋ ತರ ನೀವು ಹೇಳ್ಬೋದು. ಅಂಡ್ ನಿಮ್ಗೆ ಬೇಕಾಗಿರುವಂತಹ ಒಂದು ಹೆಲ್ಪ್ ಹೆಲ್ಪ್ ಆ ಒಂದು ಸಂಬಂಧಪಟ್ಟ ಒಂದು ಪ್ರಾಬ್ಲಮ್ಸ್ಗೆ ಸರಿಯಾದ ಸಮಯಕ್ಕೆ ಹೆಲ್ಪ್ಫುಲ್ ಆಗಿ ಆಗುವಂಥದ್ದು ಅಂಡ್ ಸಹಾಯ ಸಿಗುವಂಥದ್ದು ಮುಂದಿನ ಒಂದು ದಿನಗಳಲ್ಲಿ ನೀವು ನೋಡ್ತಾ ಹೋಗ್ತೀರಾ. And this three months are the perfect timing. ಅಂದ್ರೆ ನಿಮ್ಗೆ ಒಂದು ಪರ್ಫೆಕ್ಟ್ ಟೈಮ್ ಇದು ಅಂತಾನೆ ಹೇಳ್ಬೋದು. ನಿಮ್ಮ ನೆಗೆಟಿವಿಟಿಯಿಂದ ಹೊರಗಡೆ ಬರ್ಲಿಕ್ಕೆ, ಪಾಸಿಟಿವ್ ಅನ್ನ ನಿಮ್ಮ ಒಂದು ಲೈಫಲ್ಲಿ ಬರ ಮಾಡ್ಲಿಕ್ಕೆ. ಅಂಡ್ ಟ್ರಸ್ಟ್ ಅಂತ ಹೇಳ್ಬಿಟ್ಟು ಎರಡು ಸತಿ ಟ್ರಸ್ಟ್ ಅಂತ ಬಂದಿದೆ. ಸೊ ನಿಮ್ಮ ಒಂದು ನಂಬಿಕೆ ಎಲ್ಲೋ ಒಂದ್ ಕಡೆ ಕಳ್ದೋಗಿರ್ಬೋದು, ದೇವ್ರ ಮೇಲಾಗಿರ್ಬೋದು, ಮನುಷ್ಯರ ಮೇಲಾಗಿರ್ಬೋದು, ಫ್ರೆಂಡ್ಸ್, ಫ್ಯಾಮಿಲಿ, ಹಸ್ಬೆಂಡ್ ಆಗಿರ್ಬೋದು, ವೈಫ್ ಅಲ್ಲಾದ್ರೂ ಆಗಿರ್ಬೋದು. ಬಟ್ ಒಂದ್ ಚಾನ್ಸ್ ಅನ್ನ ಕೊಡಿ. ಆ ಒಂದು ನಂಬಿಕೆಯನ್ನ ಬೇರೆಯವ್ರಿಗೆ ನಂಬ ನಂಬಿಕೆ ಅಂತ ಅನ್ನೋ ವಿಚಾರದಲ್ಲಿ ನಿಮ್ಮನ್ನ ನೀವು ಮೊದ್ಲು ನಂಬಲಿಕ್ಕೆ ಸ್ಟಾರ್ಟ್ ಮಾಡಿ. ಸೊ ಅವಾಗ ಹೊರಗಡೆ ಏನ್ ನಡೀತಾ ಇದೆ ಅಂತ ಅನ್ನೋದು ನಿಮ್ಗೆ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. Okay, and thank you so much ಈ ಒಂದು ವಿಡಿಯೋನ ನೋಡಿದ್ದಕ್ಕಾಗಿ. ಮುಂದಿನ ರೀಡಿಂಗ್ ಅಲ್ಲಿ ಮತ್ತೊಂದು ವಿಡಿಯೋವನ್ನ ತಗೊಂಡ್ ಬರ್ತೀನಿ. ಅಲ್ಲಿ ತನಕ ಧನ್ಯವಾದಗಳು.